ಉಲ್ಟಾ ಹೊಡೆದ ಚಿನ್ನಯ್ಯ, ಹೋರಾಟ ನಿಲ್ಲತ್ತಾ? ಧರ್ಮಸ್ಥಳ ತನಿಖೆ ನಿಲ್ಲಿಸ್ತಾರಾ SIT? ಧರ್ಮಸ್ಥಳ ಷಡ್ಯಂತ್ರದ ಬಾಯ್ಬಿಟ್ಟನ ಚಿನ್ನಯ್ಯ? ಚಿನ್ನಯ್ಯನೇ ಈಗ ಎ ಒನ್ ಆರೋಪಿ. ಚಿನ್ನಯ್ಯ ಕೊಟ್ಟ ದೂರಿನ ಬಳಿಕ ಧರ್ಮಸ್ಥಳ ದೌರ್ಜನ್ಯದ ವಿರುದ್ಧದ ಹೋರಾಟ ಪ್ರಾರಂಭ ಆಗಿರೋದಲ್ಲ ಅಲ್ವಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ದೂರುದಾರ ಚಿನ್ನಯ್ಯನನ್ನ ಪೊಲೀಸರು ವಶಕ್ಕೆ ಪಡೆದು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಸದ್ಯ ಬೆಳ್ತಂಗಡಿ SIT ಕಚೇರಿಯಲ್ಲಿರುವಂತಹ ಚಿನ್ನಯ್ಯನನ್ನ SIT ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದು, ಚಿನ್ನಯ್ಯ ಕೋರ್ಟ್ ತೆಗೆದುಕೊಂಡು ಹೋಗಿದ್ದಂತಹ ಮಾನವನ ತಲೆಬುರುಡೆ ಬಗ್ಗೆ ತನಿಖೆ ನಡೆಸಿದ್ರು. ಬುರುಡೆ ಯಾರದ್ದು, ಎಲ್ಲಿಂದ ತಂದಿರೋದು ಅನ್ನೋದನ್ನ ಬಾಯಿ ಬಿಡಿಸೋಕೆ SIT ವಿಚಾರಣೆ ನಡೆಸಿತ್ತು. ಇನ್ನು ಮೊದಲ ಬಾರಿಗೆ ಬರೆದಂತಹ ಪತ್ರದಲ್ಲಿ ಚಿನ್ನಯ್ಯ ಏನ್ ಹೇಳಿದ್ದ? ನೂರಾರು ಶವಗಳನ್ನ ಹೂತಿರೋದಾಗಿ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದ. ಆದ್ರೆ ಈಗಾಗಲೇ ಹದಿನೇಳು ಸ್ಪಾಟ್ಗಳಲ್ಲಿ ಅಗೆತ ಮುಗ್ದಿದೆ. ಅದರಲ್ಲಿ ಸಿಕ್ಕಿದ್ದು ಬರೀ ಎರಡು ಸ್ಪಾಟ್ಗಳಲ್ಲಿ ಮಾತ್ರ. ಹಾಗಾದ್ರೆ ಉಳಿದ ಜಾಗಗಳಲ್ಲಿ ಯಾಕೆ ಏನು ಸಿಕ್ಕಿಲ್ಲ? ಈ ಪ್ರಶ್ನೆ ಬರೋದು ಸಹಜ ಅಲ್ವಾ? ಸೊ ಚಿನ್ನಯ್ಯ ಹೇಳೋ ರೀತಿಯಲ್ಲೇ ನೂರಾರು ಶವಗಳನ್ನ ಆತ ಹೂತಿದ್ರೆ ಅಟ್ಲೀಸ್ಟ್ ಮಿನಿಮಮ್ ಒಂದು ಹತ್ತು ಜಾಗದಲ್ಲಾದ್ರೂ ಸಿಗ್ಬೇಕಿತ್ತಲ್ವಾ? ಯಾಕೆ ಸಿಕ್ತಿಲ್ಲ? ಯಾಕೆ ಸಿಕ್ತಿಲ್ಲ ಅನ್ನೋದಕ್ಕೆ ಮೂರು ಪಾಸಿಬಿಲಿಟೀಸ್ ಇರಬಹುದು. ಮೊದಲನೇದು, ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿರೋ ಹಾಗೆ ಧರ್ಮಸ್ಥಳದ ಮಣ್ಣಿನಲ್ಲಿ ಅಸಿಡಿಕ್ ಅಂಶ ಜಾಸ್ತಿ ಇರೋದ್ರಿಂದ ಮೂಳೆಗಳು ಕರಗಿ ಹೋಗಿರುವಂತ ಸಾಧ್ಯತೆ ಇದೆ. ಇನ್ನು ಎರಡನೇದು, ಚಿನ್ನಯ್ಯ ಶವಗಳನ್ನ ಹೂತು ಈಗಾಗಲೇ ಹದಿನೈದರಿಂದ ಇಪ್ಪತ್ತು ವರ್ಷಗಳೇ ಕಳೆದು ಹೋಗಿದೆ. ಅದಾದ ನಂತರ ಪ್ರವಾಹ ಕೂಡ ಬಂದಿತ್ತು, ಮರಗಳೆಲ್ಲ ಬೆಳೆದ್ ನಿಂತಿದೆ, ಆ ಜಾಗದಲ್ಲಿ ಅಭಿವೃದ್ಧಿಯಾಗಿದೆ. ಸೊ ಚಿನ್ನಯ್ಯನಿಗೆ ಆ ಜಾಗ ಮರ್ತು ಹೋಗಿರುವಂತ ಸಾಧ್ಯತೆ ಕೂಡ ಇದೆ. ಇನ್ನು ಮೂರನೇ ಪಾಸಿಬಿಲಿಟೀಸ್, ಈಗಾಗ್ಲೇ ಪಂಚಾಯತ್ ಅವರು ಕೂಡ ಹೂತಿರೋ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ಅಂದ್ರೆ ಹೂತಿರೋದ್ ನಿಜ, ಆದ್ರೆ ಚಿನ್ನಯ್ಯ ಅದನ್ನ ತೋರಿಸುವಲ್ಲಿ ಎಡವುತ್ತಾ ಇರಬಹುದು ಅಥವಾ ಹಾದಿ ತಪ್ಪಿಸೋ ಪ್ರಯತ್ನ ಕೂಡ ಮಾಡ್ತಾ ಇರಬಹುದು. ಇದನ್ನು ಕೂಡ ನಾವು ಅಲ್ಲಗೆಳೆಯೋ ಹಾಗಿಲ್ಲ. ಈ ಯಾಕೆ ಮೂಳೆಗಳು ಸಿಗ್ತಾ ಇಲ್ಲ ಅನ್ನೋದಕ್ಕೆ ಈ ಮೂರು ಕಾರಣಗಳಲ್ಲಿ ಬಹುಶಃ ಒಂದಾದ್ರೂ ಕಾರಣ ಮ್ಯಾಚ್ ಆಗಬಹುದು. ಈ ಮಧ್ಯೆ ಮಹತ್ವದ ಬೆಳವಣಿಗೆ ಅನ್ನುವಂತೆ SIT ಅಧಿಕಾರಿಗಳು ದೂರುದಾರ ಚಿನ್ನಯ್ಯನನ್ನ ಎ ಒನ್ ಆರೋಪಿಯನ್ನಾಗಿಸಿ ಬಿಎನ್ಎಸ್ ನ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಹೊಸ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಲ್ಲೂ ಸಹ ವರದಿ ಬಂದಿದೆ. ಸೊ ನಾಲ್ಕು ದಿನದ ಹಿಂದೆ ದೂರುದಾರ ವ್ಯಕ್ತಿಯನ್ನ ಬಂಧಿಸಿದ SIT ಅಧಿಕಾರಿಗಳು ಬೆಳ್ತಂಗಡಿ ಕೋರ್ಟಿಗೆ ಹಾಜರುಪಡಿಸಿ ಹತ್ತು ದಿನ ಕಸ್ಟಡಿಗೆ ಪಡೆದಿದ್ರು. ಈ ವೇಳೆ ಚಿನ್ನಯ್ಯನನ್ನೇ ಆರೋಪಿಯನ್ನಾಗಿಸಿ ಎಫ್ಐಆರ್ ದಾಖಲಿಸಿ ವಿಚಾರಣೆ ನಡೆಸಿದ್ದು ಷಡ್ಯಂತ್ರದ ಬಗ್ಗೆ ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಮಾಧ್ಯಮಗಳು ವರದಿ ಮಾಡಿತ್ತು. ಇನ್ನೂ ಕೆಲವೊಂದು ಮೀಡಿಯಾಗಳಲ್ಲಿ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದಾನೆ ಅನ್ನೋ ಮಾತುಗಳು ಸಹ ಕೇಳಿಬಂದಿತ್ತು. If suppose ಕೆಲವು ಮಾಧ್ಯಮಗಳಲ್ಲಿ ಬರ್ತಾ ಇರುವಂತೆ ಮುಸುಕುದಾರಿ ಚಿನ್ನಯ್ಯ ಏನಾದ್ರೂ ಉಲ್ಟಾ ಹೊಡೆದ ತಕ್ಷಣ ಧರ್ಮಸ್ಥಳ ಹೋರಾಟ ನಿಲ್ಲೋದಿಲ್ಲ. ಧರ್ಮಸ್ಥಳದಲ್ಲಿ ಪತ್ತೆಯಾದಂಥ ಹೆಣ್ಮಕ್ಳ ಶವ, ಮಹಿಳೆಯರ ಕೊಲೆ ಪ್ರಕರಣವನ್ನ ಮುಚ್ಚಾಕ್ಬೇಕು ಅಂತಾನೆ ಧರ್ಮಸ್ಥಳ ಪೊಲೀಸರು ಅಕ್ರಮವಾಗಿ ಗ್ರಾಮ ಪಂಚಾಯತ್ನಿಂದ ಹೂಳಿಸಿದ ದಾಖಲೆಗಳು ಸಹ ಲಭ್ಯ ಇದೆ. ಈಗಾಗಲೇ ನೀವು ಈ ಹಿಂದಿನ ವಿಡಿಯೋದಲ್ಲಿ ಇದನ್ನ ನೋಡಿರ್ಬಹುದು. ಹದಿನೈದು ವರ್ಷದ ಹೆಣ್ಮಗುವಿನ ವಿಳಾಸ ಪತ್ತೆ ಹಚ್ಚೋಕೆ ಶ್ರಮ ಪಡೆದೇನೆ ಅದೇ ದಿನ ಹೂಳೋಕೆ ಧರ್ಮಸ್ಥಳ ಪೊಲೀಸರು ಗ್ರಾಮ ಪಂಚಾಯತ್ಗೆ ಪತ್ರ ಬರೆದಿದ್ರು.
ಧರ್ಮಸ್ಥಳ ವಸತಿ ಗೃಹದಲ್ಲಿ ಪತ್ತೆಯಾದಂತ ಮಹಿಳೆಯ ಕೊಲೆಯನ್ನ ಅಪರಿಚಿತ ಮಹಿಳೆಯ ಕೊಲೆ ಅಂತ ಪೊಲೀಸರು ಬರೀತಾರೆ. ವಸತಿ ಗೃಹದಲ್ಲಿ ಅಪರಿಚಿತ ಮಹಿಳೆ ಕೊಲೆ ಆಗೋಕೆ ಹೇಗ್ ತಾನೇ ಸಾಧ್ಯ? ಇನ್ನು ಕೊಲೆಯಾದ ಮಹಿಳೆ ಶವವನ್ನ ಬೆಂಕಿಯಲ್ಲಿ ಸುಡೋಕೆ ಅಂದ್ರೆ ದಹನ ಮಾಡೋಕೆ ಪೊಲೀಸರೇ ಸೂಚಿಸಿದ್ದಾರೆ. ಹೆಚ್ಚಿನ ಎಲ್ಲಾ ಶವಗಳನ್ನ ಹೂಳೋಕೆ ಸೂಚಿಸಿದ್ರೆ ವಸತಿ ಗೃಹದಲ್ಲಿ ಕೊಲೆಯಾದ ಈ ಮಹಿಳೆ ಶವವನ್ನ ಮಾತ್ರ ದಫನ್ ಬ್ರಾಕೆಟ್ ಅಲ್ಲಿ ದಹನ ಅಂತ ಬರ್ದು ಬೆಂಕಿ ಕೊಡುವಂತೆ ಸ್ಪಷ್ಟವಾಗಿ ಸೂಚಿಸಿದ್ದಾರೆ. ಇವೆಲ್ಲನೂ ಏನ್ ಸೂಚಿಸುತ್ತೆ? ಹಾಗಾಗಿನೇ ಎಸ್ I T ಆದೇಶದಲ್ಲಿ ಸೂಚಿಸಿದಂತೆ ಧರ್ಮಸ್ಥಳ ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾದಂತ ಎಲ್ಲಾ ಅಸಹಜ ಸಾವುಗಳ ತನಿಖೆಯ ದಾಖಲೆಗಳ ಆಧಾರದಲ್ಲಿ ನಡಿಬೇಕಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಚಿನ್ನಯ್ಯ ಕೊಟ್ಟ ದೂರಿನ ಬಳಿಕ ಧರ್ಮಸ್ಥಳ ದೌರ್ಜನ್ಯದ ವಿರುದ್ಧದ ಹೋರಾಟ ಶುರುವಾಗಿರೋದು ಅಲ್ವೇ ಅಲ್ಲ. ಧರ್ಮಸ್ಥಳದ ಅಸಹಜ ಸಾವುಗಳು, ಕೊಲೆ, ಅತ್ಯಾಚಾರ, ಭೂ ಅಕ್ರಮ, ಮೈಕ್ರೋ ಫೈನಾನ್ಸ್ ದೌರ್ಜನ್ಯಗಳನ್ನ ತನಿಖೆ ನಡೆಸೋಕೆ ನೆಲ ಅಗಿಬೇಕಾಗಿಲ್ಲ. ಚಿನ್ನಯ್ಯ ಅನಾಮಿಕರಾಗಿ ಬಂದು ದೂರು ನೀಡಿದ ಬಳಿಕ ಅಸಹಜ ಸಾವುಗಳಾದ ಶವಗಳನ್ನ ಹೂತ ಪ್ರಕರಣ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಯ್ತೆ ವಿನಃ ಅದು ಹೋರಾಟದ ಪ್ರಾರಂಭ ಅಲ್ಲವೇ ಅಲ್ಲ. ಸೊ ಚಿನ್ನಯ್ಯ ಇತ್ತೀಚೆಗೆ ಬಂದು ಕೊಟ್ಟಂಥ ದೂರೇ ಹೋರಾಟದ ಮುಖ್ಯ ವಸ್ತು ಅಲ್ಲ ಅನ್ನೋದನ್ನ ನಾವು ಮರೆಯೋ ಹಾಗೆ ಇಲ್ಲ. ಇನ್ನು ಪುಣ್ಯಕ್ಷೇತ್ರ ಅಂತ ಪೂಜಿಸಲ್ಪಡುವಂತಹ ಧರ್ಮಸ್ಥಳ ದುರದೃಷ್ಟವಶಾತ್ ಅತ್ಯಾಚಾರ, ಕೊಲೆ, ಅಪಹರಣ ಮತ್ತು ಮಹಿಳೆಯರ ಕೊಲೆಗಳ ಆರೋಪಗಳಿಂದ ಕುಖ್ಯಾತ ಆಗಿದೆ. ಸೌಜನ್ಯ, ಪದ್ಮಲತಾ, ಟೀಚರ್ ವೇದವಲ್ಲಿ, ಯಮುನಾ ನಾರಾಯಣ್ ಸೇರಿದಂತೆ ಹಲವು ಪ್ರಕರಣಗಳು ಇನ್ನೂ ಬಗೆಹರಿದಿಲ್ಲ. ಧರ್ಮಸ್ಥಳಕ್ಕೆ ಹೋದ ನನ್ನ ಮಗಳು, ಮಗ, ತಾಯಿ, ತಂದೆ ಕಾಣೆಯಾಗಿದ್ದಾರೆ ಅಂತ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜ್ಯದ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ರೂ ಆ ಬಗ್ಗೆಯೂ ಎಸ್ I T ತನಿಖೆ ನಡಿಬೇಕು. ಇದು ಎಸ್ I T ರಚನೆಯ ಉದ್ದೇಶ. ಹಾಗಾಗಿ ಎಸ್ I T ದೀರ್ಘಕಾಲ ನಡೀಲೇಬೇಕಾಗಿದೆ. ಸೊ ಎಸ್ I T ಈಗ ಇಟ್ಟಿದ್ದು ಒಂದೆರಡು ಹೆಜ್ಜೆ ಮಾತ್ರ. ಹೆಜ್ಜೆಯನ್ನ ಹಿಂತೆಗೆದುಕೊಂಡ್ರೆ ಅನುಮಾನ ಇನ್ನು ಶತಮಾನಗಳ ಕಾಲ ಅಚ್ಚಳಿಯದೆ ಹಾಗೇನೆ ಉಳಿಯುತ್ತೆ. ಇನ್ನು ಎಸ್ I T ರಚನೆ ಸಂಬಂಧ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಆದೇಶದಲ್ಲಿ ಇರುವಂತೇನೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಸಾವು, ಕೊಲೆ, ನಾಪತ್ತೆ ಪ್ರಕರಣಗಳ ಜೊತೆಗೆ ರಾಜ್ಯದ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ದಾಖಲಾದಂತಹ ಪ್ರಕರಣಗಳ ತನಿಖೆನ ಎಸ್ I T ನಡೆಸಬೇಕು. ಸೊ ಎಸ್ I ಟಿಯಲ್ಲಿರುವಂತಹ ಅಧಿಕಾರಿಗಳ ಕಾರಣಕ್ಕಾಗಿ ಎಸ್ I T ತನಿಖೆಯ ಕುರಿತು ನಾಡಿನ ಜನತೆಗೆ ನಂಬಿಕೆ ಹಾಗೂ ನಿರೀಕ್ಷೆಗಳು ಇದೆ. ಹಾಗಾಗಿ ಚಿನ್ನಯ್ಯ ಅನ್ನೋ ವ್ಯಕ್ತಿ ಕೆಲವು ಮಾಧ್ಯಮಗಳು ಹೇಳೋ ರೀತಿಯಲ್ಲೇ ಉಲ್ಟಾ ಹೊಡೆದ್ರೆ ಎಸ್ I T ತನಿಖೆ ನಿಲ್ಲೋದಿಲ್ಲ, ನಿಲ್ಬಾರ್ದು ಕೂಡ. ಯಾಕಂದ್ರೆ ಈ ತನಿಖೆ ಆದಾಗ ಮಾತ್ರ ಧರ್ಮಸ್ಥಳಕ್ಕೆ ಅಂಟಿರುವಂತಹ ಕಳಂಕ ನಿರ್ಮೂಲನೆ ಆಗತ್ತೆ. ಆಗ್ಲೇ ಧರ್ಮಸ್ಥಳದ ಭಕ್ತರು ನೆಮ್ಮದಿಯಿಂದ ಉಸಿರಾಡೋಕೆ ಸಾಧ್ಯ ಆಗೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.